ಸರ್ ನಮಸ್ತೆ.
ನಮಸ್ತೆ.
ಮತ್ತು ನೀವು ಸಾರಿಗೆ ನೌಕರ ಕೂಟದಲ್ಲಿ ಏನಾಗಿದ್ದೀರಾ ಸರ್?
ನಾನು ಗೌರವ ಅಧ್ಯಕ್ಷ ಆಗಿದ್ದೇನೆ ರಾಜ್ಯ ಮಟ್ಟದ.
ಈಗ ಸಾರಿಗೆ ನೌಕರದು ವೇತನಕ್ಕೆ ಸಂಬಂಧಪಟ್ಟಂಗೆ ತುಂಬ ಊಹಾಪೋಹಗಳು ಬರ್ತಾ ಇದೆ. ರಾಜ್ಯ ಸರ್ಕಾರ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದೀನಿ ಅಂತ ಹೇಳುತ್ತೆ ಒಂದು ಕಡೆ, ಇನ್ನೊಂದು ಕಡೆ ಹಬ್ಬ ಆಗಲಿ ಅಂತೇಳಿ ಕಾಲಾವಧಿ ತಗೊಳುತ್ತೆ. ಹಬ್ಬಗಳು ಬಂದು ಹೋದು ಎಷ್ಟೋ ಆದರೂ ಕೂಡ ಇದುವರೆಗೆ ಯಾರೂ ಕೂಡ ಇದ್ರ ಬಗ್ಗೆ ಚಕಾರ ಎತ್ತುತ್ತಾ ಇಲ್ಲ. ನಿಮ್ಮ ಮತ್ತು ನಿಮ್ಮ ಸಂಘದ ನಿಲುವೇನು?
ಈಗ ನೋಡಿ, ನೀವು ಹೇಳಿದ್ರಿ ಊಹಾಪೋಹ ಬರ್ತಾ ಇದೆ ಅಂತ. ಈ ಊಹಾಪೋಹ ಅನ್ನೋದು ಯಾವುದು ಗೊಂದಲ ಇಲ್ಲವೇ ಇಲ್ಲ. ಇಲ್ಲಿರೋದು ನಮ್ಮ ಮುಂದೆ ಇರೋವಂಥದ್ದು ಎರಡೇ ಎರಡು ಪ್ರಶ್ನೆ. ಒಂದು, ಸಂಸ್ಥೆ ಅಭಿಪ್ರಾಯದಲ್ಲಿ ಈ ಒಕ್ಕೂಟದಲ್ಲಿ ಏನು ಡಿಮಾಂಡ್ ಇಟ್ಕೊಂಡಿದ್ದಾರೆ, ಆ ಡಿಮಾಂಡ್ನ ನಾವು ಸೆಟ್ಲ್ ಮಾಡಬೇಕಾ, ಇಲ್ಲ ಜಂಟಿ ಕ್ರಿಯಾ ಸಮಿತಿಯವರು ಇಟ್ಕೊಂಡಿರುವಂಥ ಬೇಡಿಕೆ ಏನಿದೆ ಆ ಬೇಡಿಕೆನ ಈಡೇರಿಸ್ಬೇಕಾ? ನಾವು ನುಡಿದಂತೆ ನಡೀತೀವಿ ಅಂಥೇಳಿ ಶಕ್ತಿ ಯೋಜನೆಯನ್ನು ಜಾರಿಗೆ ತಗೊಂಡ್ರು. ಅದು ಜೂನ್ ತಿಂಗಳಲ್ಲಿ ಅವ್ರ ಸರ್ಕಾರ ಬಂದು ಕೆಲವೇ ತಿಂಗಳಲ್ಲಿ ಅದನ್ನು ಶಕ್ತಿ ಯೋಜನೆ ಜಾರಿಗೆ ತಂದರು. ನಮಗೆಲ್ಲ ಭಾಳ ಒಂಥರ ಖುಷಿ ಆಯಿತು. ಯಾಕೆ ಅಂತ ಹೇಳಿದ್ರೆ, ಶಕ್ತಿ ಯೋಜನೆ ತೊಗೊಂಬಂದು ಸಾರಿಗೆ ಸಂಸ್ಥೆಯಲ್ಲಿ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಪ್ರಯಾಣ ಮಾಡಬೇಕು ಮಾಡುವಂಥ ಸೌಲಭ್ಯ ಕಲ್ಪಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಪ್ರಣಾಳಿಕೆಯಲ್ಲಿರುವಂಥ ಎಲ್ಲ ಅಂಶಗಳನ್ನು ಅವರು ಜಾರಿಗೆ ತರ್ತಾರೆ, ಆ ಜವಾಬ್ದಾರಿ ಇಟ್ಕೊಂಡಿದ್ದಾರೆ ಅನ್ನೋ ಒಂದು ಭರವಸೆ ಎಲ್ಲ ಕಾರ್ಮಿಕರಲ್ಲಿ ಮೂಡ್ತು, ಸಾರಿಗೆ ನೌಕರರಲ್ಲಿ. ಆ ಸಾರಿಗೆ ನೌಕರರಲ್ಲಿ ಆ ಭರವಸೆ ಮೂಡಿದ ಮೇಲೆ 2023 ಆಗಿ ಅವ್ರ ಸರ್ಕಾರ ಬಂದ ಮೇಲೆ 1-1-2024ರಿಂದ ಖಚಿತವಾಗಿ ಈ ಬೇಡಿಕೆನ ನಾವು ಇಟ್ಕೊಂಡು ಏನು KSRTC ಸಾರಿಗೆ ನೌಕರರ ಒಕ್ಕೂಟ ಏನಿದೆ, ಆ ಒಕ್ಕೂಟ ಈ ಬೇಡಿಕೆಗಳನ್ನ ಮುಂದಿಟ್ಕೊಂಡು ಸರ್ಕಾರಕ್ಕೆ ಒತ್ತಾಯ ಮಾಡೋಕ್ಕೆ. ಸೊ ಈ ಸರ್ಕಾರಕ್ಕೆ ಒತ್ತಾಯ ನಾವು ಮಾಡ್ತಾ ಇದೀವಿ. ಆದರೆ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಮ್ಯಾನೇಜ್ಮೆಂಟು ಅಷ್ಟೇ, ಇದು ಸರ್ಕಾರಕ್ಕೆ ಕೇಳಬೇಕು ಅಂತ ಹೇಳ್ತಾರೆ. ಸರ್ಕಾರ ಏನು ಹೇಳುತ್ತೆ, ಒಂದೊಂದು ಸತಿ ಒಂದೊಂದು ಥರ ಹೇಳ್ತಾ ಇದ್ದಾರೆ. ಒಂದು ಸತಿ ಹೇಳ್ತಾರೆ, ನಾವು ಬರೀ ನಿಮ್ಮ ಏನು ನಿಮ್ಮ ಇದು ಬೇಡಿಕೆ ಏನಿದೆ ಅದನ್ನು ನಾವು ತೀವ್ರವಾಗಿ ಗಮನಿಸಿದ್ವಿ, ಅದ್ರ ಬಗ್ಗೆ ಜಾರಿಗೆ ತರ್ತೀವಿ, ನಾವು ಕೊಟ್ಟಿರುವಂಥ ಪ್ರಣಾಳಿಕೆಯಲ್ಲಿ ಏನಿದೆ ಪ್ರತಿಯೊಂದು ಇಂಪ್ಲಿಮೆಂಟ್ ಮಾಡುವಂಥದ್ದೇ, ಆದ್ದರಿಂದ ಇದು ಸ್ವಲ್ಪ ಕಾಲಾವಕಾಶ ಕೊಡಿ, ಹಣ ಬರಲಿ ನಮಗೆ, ಇದೆಲ್ಲ ಒಂದು ಕಡೆಯಿಂದ ಹೇಳಿದ್ರು. ನಿಜ, ಹಣಕಾಸಿನ ಕೊರತೆ ಸಂಸ್ಥೆಯಲ್ಲಿ ಸಾಕಷ್ಟು ಇದೆ. ಯಾವಾಗಿತ್ತು, ಈಗಿದೆಯಾ? ಇವತ್ತು ನಾವು ಒಪ್ಪುವಂಥದ್ದಿಲ್ಲ. ಒಂದು ಟೈಮಲ್ಲಿ ಇತ್ತು. ಏನು ಶಕ್ತಿ ಯೋಜನೆಯಿಂದ ಸಾಕಷ್ಟು ಹಣ ಇವತ್ತು ಸಂಸ್ಥೆಗೆ ಬರ್ತಾ ಇದೆ ಒಂದು ಕಡೆಯಿಂದ. ಒಂದು ಸತಿ MD ಅವರು ನಮ್ಮ ಹತ್ರ ಸೆಪ್ಟೆಂಬರ್ 30ನೇ ತಾರೀಕು 2023ರಲ್ಲಿ ನಾವು ಅವ್ರ ಹತ್ರ ಮಾತುಕತೆಗೆ ಹೋದಾಗ ಅವರು ಸ್ಪಷ್ಟವಾಗಿ ನಮ್ಗೆ ಹೇಳಿದ್ರು, ಶಕ್ತಿ ಯೋಜನೆಯಲ್ಲಿ ಬರುವಂಥ ಹಣ ನಮಗೆ ಸರಿಯಾಗಿ ಸರ್ಕಾರ ಕೊಟ್ಬಿಟ್ರೆ ನಮ್ಮ ಸಂಸ್ಥೆಗೆ ಒಂಚೂರು ಕೊರತೆ ಇರೋದಿಲ್ಲ, ನಾವು ಒಳ್ಳೆ ಸಂಬಳ ಸಾರಿಗೆಗಳನ್ನ ಕೊಡ್ಬೋದು ಅಂತ ನಮ್ಮ ಮುಂದೆ ಹೇಳಿದರು.
ನಾವು ಬಹಳ ಭರವಸೆ ಇಟ್ಕೊಂಡಿದ್ವಿ ಈ ಅಧಿಕಾರ ವರ್ಗ ಮತ್ತು ಈ MD ಅವ್ರು ಹೇಳಿರೋ ಮಾತು ಇದನ್ನೆಲ್ಲ ನೋಡಿದಾಗ ಇನ್ನೇನಪ್ಪ ಇವ್ರಿಗೆ ಸಂಸ್ಥೆಯಲ್ಲಿ ಆದಾಯ ಬರೋಕ್ಕೆ ಶುರುವಾಗಿದೆ. ಇನ್ನು ಸಂಸ್ಥೆಯ 1,20,000 ಜನ ಕಾರ್ಮಿಕರು ಇಲ್ಲ 10,000 ಜನ ಏನು ಕಾರ್ಮಿಕರು ಇದ್ರು ಅವ್ರದ್ದೆಲ್ಲರದ್ದು ಕೂಡ ಮನೋಭಾವನೆ ಏನಿದೆ ಆ ಮನೋಭಾವನೆಗೆ ಒಂದು ಇವತ್ತು ಉತ್ತಮವಾದಂಥ ಒಂದು ಪ್ರತಿಕ್ರಿಯೆ ಸಿಕ್ಕುತ್ತೆ ಅಂದ್ಕೊಂಡು ನಾವು ಹಿಂದೆ ಮುಂದೆ ನೋಡ್ತಾನೆ ಇದ್ವಿ, ಯಾವಾಗಾಗುತ್ತೆ ಯಾವಾಗಾಗುತ್ತೆ ಅಂತ. ಆದರೆ ಇದೇನಾಗ್ತಿದೆ ಅಂತ ಹೇಳಿದ್ರೆ, ನಾವು ಹೋದಾಗಲೆಲ್ಲ ನಮಗೆ ಮೂಗುಗೆ ತುಪ್ಪ ಸವರ್ತಾ ಇದ್ದಾರೆ. ಆ ಮೂಗುಗೆ ತುಪ್ಪ ಸವರೋದ್ರಿಂದ ತುಪ್ಪ ತಿಂದಾಗ ಆಗೋದಿಲ್ಲ, ಯಾವ ಮಕ್ಕಳು ಕೂಡ ಬೆಳೆಯೋದಿಲ್ಲ. ಎಲ್ಲರೂ ಮುಂದೆ ಬಂದು ಭರವಸೆ ಕೊಟ್ಟಿದ್ರು, 6ನೇ ತಾರೀಕು ಮೀಟಿಂಗಲ್ಲಿ ನಾವು ಇದ್ರ ಬಗ್ಗೆ ಇತ್ಯರ್ಥ ಮಾಡ್ತೀವಿ, ಸರ್ಕಾರ ಇದ್ರ ಬಗ್ಗೆ ತೀವ್ರವಾಗಿ ಯೋಚನೆ ಮಾಡಿದೆ, ಆಲೋಚನೆ ಮಾಡಿದೆ, ನ್ಯಾಯ ಕೊಡುತ್ತೆ ಅಂತ ಹೇಳಿದ್ದು. ಆದರೆ ಒಂದೂ ಇಲ್ಲಿವರೆಗೂ ಬರೀ ಬಾಯಿ ಮಾತಲ್ಲೇ ನ್ಯಾಯ ಸಿಗ್ತಾ ಇದೆ. ಮತ್ತು ಇನ್ನೊಂದು ನಮ್ಮದು ಮೇನ್ ಬೇಡಿಕೆ ಅಂದರೆ 1994ರಿಂದ ನೀವು ಚುನಾವಣೆ ಮಾಡಬೇಕಾಗಿತ್ತು. ಯಾವ ಸಂಘಟನೆ ಇವತ್ತು ದಿವಸ ಮೆಜಾರಿಟಿ ಇದೆ ಆ ಸಂಘಟನೆ ಜೊತೆ ನಾವು ಮಾತುಕತೆ ಮಾಡಬೇಕು ಅನ್ನೋ ಒಂದು ತೀರ್ಮಾನ ನೀವು ತಗೋಬೇಕಾಗಿತ್ತು. ಆ ನೈತಿಕತೆ ನಿಮ್ಗಿರ್ಬೇಕಾಗಿತ್ತು. ಆದರೆ ಆ ನೈತಿಕತೆನೇ ನೀವು ಪಕ್ಕಕ್ಕೆ ಇಟ್ಬಿಟ್ಟಿದ್ದೀರ. ಏನು ತೋರಿಸ್ತಾ ಇದೆ ಅಂತ ಹೇಳಿದ್ರೆ ಅವರ ಧೋರಣೆ ಈ ಕಾರ್ಮಿಕ ವಿರೋಧಿ ನೀತಿ ಕಾಣ್ತಾ ಇದೆ. ಇಲ್ಲ ಯಾವುದೋ ಒಂದು ಸಂಘಟನೆ ಪರವಾಗಿದೆ, ಈ ಸಂಘಟನೆಗಳನ್ನ ಯಾವುದೋ ರೀತಿಯಲ್ಲಿ ದಮನ ಮಾಡಬೇಕು, ಆ ದಮನಕಾರಿಯಾದಂಥ ಒಂದು ವಿಚಿತ್ರವಾದಂಥ ಒಂದು ಮನೋಭಾವನೆ ಹೊಂದಿರೋದು ನಮಗೆ ಒಂದು ಇಂಡೈರೆಕ್ಟಾಗಿ ಕಾಣ್ತಾ ಇದೆ. ಹೋದಾಗ ಚೆನ್ನಾಗಿ ಮಾತಾಡ್ತಾರೆ, MD ಅವರಂತೂ ಭಾಳ ಚೆನ್ನಾಗಿ ಸ್ಪಷ್ಟವಾಗಿ ಮಾತಾಡ್ತಾರೆ. ಅದರಲ್ಲೂ ನಮ್ಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಅಂತೂ ಅವರಂತೂ ದೇವರು ಒಂದೇ ಅವರು ಒಂದೇ, ಅಷ್ಟು ಚೆನ್ನಾಗಿ ನಮ್ಮ ಹತ್ರ ಮಾತಾಡ್ತಾರೆ. ಬಟ್ ಏನು ಚೆನ್ನಾಗಿ ಮಾತಾಡಿದ ತಕ್ಷಣ ನಮ್ಮ KSRTC ನೌಕರರ ಸಮಸ್ಯೆ ಬಗೆಹರಿಯುತ್ತಾ, ಅವ್ರ ಹೊಟ್ಟೆಗೆ ತುಂಬುತ್ತಾ, ಇದನ್ನು ಆಲೋಚನೆ ಮಾಡಬೇಕು. ಸರ್ಕಾರದ ಇವತ್ತು ಒಂದು ಉನ್ನತ ಸ್ಥಾನದಲ್ಲಿರುವಂಥ ಇದು ಸಾರಿಗೆ ಮಂತ್ರಿಗಳು ಮುಜರಾಯಿ ಇಲಾಖೆನ ಬಹಳ ಸುಧಾರಣೆ ಮಾಡ್ತಾ ಇದ್ದಾರೆ. ಆದರೆ ಸಾರಿಗೆ ಸಂಸ್ಥೆ ಮಾತ್ರ ಇದು ಈ ಇಲಾಖೆನ ನಾವು ಯಾವುದೇ ರೀತಿ ಸುಧಾರಣೆ ಮಾಡಬೇಕು ಅನ್ನೋ ಒಂದು ದಿಟ್ಟತನವಾದಂಥ ಮನೋಭಾವನೆ ಹೊಂದು ಮಾಡಲೇಬೇಕು ಅಂತ ಸರ್ಕಾರದ ಮೇಲೆ ಒತ್ತಡ ಮಾಡಿದರೆ ಇಷ್ಟೊತ್ತಿಗಾಗಿರೋದು. ಅದು ನಮಗೆ ಕಾಣ್ತಾ ಇಲ್ಲ. ಹೋದಾಗಲೆಲ್ಲ ಹೇಳ್ತಾರೆ ಮಾಡ್ತೀವಿ ಅಂತ. ಯಾವಾಗ 1/1/24 ಆಯಿತು, 25 ಆಯಿತು, 25 ಆಗಿ ಇವಾಗಲೇ ಜೂನ್ ತಿಂಗಳು ಇದು ಏಪ್ರಿಲ್ ಬರ್ತಾ ಇದೆ. ಮೊನ್ನೆ ಚೀಫ್ ಮಿನಿಸ್ಟರ್ ಹತ್ರ ಮಾತುಕತೆ ಕರಿತಾ ಇದ್ದೀವಿ ಅಂತ ಹೇಳಿದ್ರಿ. ಆದರೆ ಆ ಮಾತುಕತೆ ಕರಿತೀವಿ ಅಂತ ಹೇಳಿ ತಾನಾಗ್ತಾನೆ ಪೋಸ್ಟ್ಪೋನ್ ಆಯಿತು. ನೆಕ್ಸ್ಟ್ ಯಾವಾಗ ಇಲ್ವೇ ಇಲ್ಲ, ಸೈಲೆಂಟ್. ಅಂದರೆ ಒಂದು ಈ ಕಾರ್ಮಿಕ ವಿರೋಧ ನೀತಿ ಒಂದು ಕಡೆಯಿಂದ ಎದ್ದು ಕಾಣ್ತಾ ಇದೆ. ಮತ್ತೆ ಇನ್ನೊಂದು ಈ ಸಂಘಟನೆನ ದಮನ ಮಾಡಬೇಕು ಅನ್ನೋ ಒಂದು ಮತ್ತೊಂದು ಕಡೆ ಎಲ್ಲಾರು ಒಂದು ಪಟ್ಟಭದ್ರ ಹಿತಾಸಕ್ತಿ ಎಲ್ಲಾರು ಇದೆಯಾ, ಅದು ಒಂದು ಕಡೆ ಕಾಣ್ತಾ ಇದೆ. ಈ ಸನ್ನಿವೇಶದಲ್ಲಿ ಒಂದು ಉತ್ತಮವಾದಂಥ ಬೆಳವಣಿಗೆ ಏನಂತ ಹೇಳಿದ್ರೆ, ಬೇರೆ ಈ ಜಂಟಿ ಕ್ರಿಯಾ ಸಮಿತಿನಲ್ಲಿ ಇದ್ದಂಥ ಒಂದು ಮುಖ್ಯ ನಾಯಕರು, ಹಿರಿಯ ನಾಯಕರು ಅವರು ಹೇಳಿದ್ದಾರೆ, ಯಾವುದೇ ಹೋರಾಟ ನಡೆಸಲಿ, ಅದು ಈ ವೇತನ ವಿಮರ್ಶೆಗೆ ಆಗ್ಬೋದು, ಇಲ್ಲ ಸಮಾನ ವೇತನ ಇರ್ಬೋದು. ಈ ಸಮಾನ ವೇತನ ಯಾವುದೇ ಜಾರಿ ಮಾಡಿಸೋಕ್ಕೆ ಹೋರಾಟ ಕಾರ್ಯಕ್ರಮ ತಗೊಂಡ್ರೆ ಆ ಹೋರಾಟ ಕಾರ್ಯಕ್ರಮಕ್ಕೆ ನಾವು ಸಂಪೂರ್ಣವಾದಂಥ ಬೆಂಬಲ ಕೊಡ್ತೀವಿ ಅಂತ ಹೇಳಿದರೆ ಬಹಳ ಸ್ವಾಗತಾರ್ಹ. ಅವ್ರು ಹೇಳಿರೋದನ್ನು ನಾವು ಅಕ್ಷರಶಃ ಒಪ್ತೀವಿ. ಮತ್ತು ಅಂಥ ಒಂದು ಸಂಘಟನೆಗಳು ಜೊತೆ ನಾವು ಅವ್ರು ಹೇಳೋದೆ, ನೀವೇ ಲೀಡರ್ಶಿಪ್ ಕೊಡಿ ಸ್ವಾಮಿ, ಈ ಬೇಡಿಕೆ ಇಟ್ಕೊಳ್ಳಿ, ನಾವು ನಿಮ್ಮ ಜೊತೆಗೆ ಬರ್ತೀವಿ, ಸಪೋರ್ಟ್ ಮಾಡ್ತೀವಿ. ನಮಗೆ ಬೇಕಾಗಿರೋದೇನು, ಸಾರಿಗೆ ಸಂಸ್ಥೆ ನೌಕರರಿಗೆ ಒಟ್ಟು ಒಳ್ಳೇದಾಗಬೇಕು ಅಂತ ಹೇಳಿದ್ರೆ ನಾವು ಜಂಟಿ ಕ್ರಿಯಾ ಸಮಿತಿ ಇಲ್ಲ ಒಕ್ಕೂಟ ಅನ್ನೋ ಒಂದು ಭಿನ್ನಾಭಿಪ್ರಾಯನ ಬಿಟ್ಟು ಒಟ್ಟಿಗೆ ಸೇರಿ ಈ ಒಂದು ಕಾರ್ಮಿಕರಿಗೆ ಇವತ್ತಿನ ದಿವಸ ಬರಬೇಕಾದಂಥ ಸರ್ಕಾರ ಪ್ರಣಾಳಿಕೆಯಲ್ಲಿ ಇಟ್ಟಿರೋದ್ರಿಂದ ಆ ಬೇಡಿಕೆನ ನಾವು ಒತ್ತಾಯಿಸಿ ಇವತ್ತು ಎಲ್ಲ ಕಾರ್ಮಿಕರಿಗೂ ಕೂಡ ಸಮಾನ ವೇತನ ಏನಿದೆ ಸರ್ಕಾರಿ ನೌಕರರು ಕೊಡ್ತಾ ಇರೋ 7ನೇ ವೇತನ ಅದು ಜಾರಿಗೆ ತರಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ನಡೆಯುವಂಥ ಯಾವುದೇ ಹೋರಾಟ ಕಾರ್ಯಕ್ರಮ ರೂಪಿಸ್ಲಿ, ಇಲ್ಲ ನಾವು ರೂಪಿಸ್ತೀವಿ, ತಾವು ಬನ್ನಿ, ಇಲ್ಲ ನೀವು ರೂಪಿಸಿ, ನಿಮ್ಮ ಜೊತೆ ನಾವು ಬರೋಕ್ಕೆ ತಯಾರಾಗಿದ್ದೀವಿ. ಈ ಸಂದರ್ಭದಲ್ಲಿ ಸರ್ಕಾರ ಯಾಕೋ ಒಂಥರ ನಿದ್ದೆ ಮಾಡ್ತಾ ಇದೆ. ಇದಕ್ಕೆ ಎಬ್ಬಿಸ್ಬೇಕಾದ್ರೆ ಸ್ವಲ್ಪ ಮೂಗಿಡಿಯುವಂಥ ಕೆಲಸ ನಾವು ಮಾಡಬೇಕಾಗುತ್ತೆ. ಮೂಗಿಡಿದ್ರೆ ಬಾಯಿ ಬಿಡ್ತಾರೆ ಅಂದ್ಕೊಂಡಿದ್ದೀವಿ. ಆಮೇಲೆ MD ಅವರು ಅಷ್ಟೇ, ನಮ್ದೇನಿಲ್ಲಪ್ಪ ಸರ್ಕಾರ ಅಂತಾರೆ. ಅವ್ರ ಕೈಲಾಗುವಂಥ ಹಲವಾರು ಕೆಲಸಗಳು ಇವತ್ತು ಮಾಡ್ತಾ ಇಲ್ಲ ನಮ್ಮ ಹತ್ರ. ಹೇಳ್ತಾರೆ ಮಾಡ್ತೀವಿ ಅಂತ, ಅದು ಹೋಗ್ಬೇಕಾದ್ರೆ ಒಂದು ದೇವಸ್ಥಾನಕ್ಕೆ ಸುತ್ತ ಹಾಗೆ 100 ಸತಿ ಹೋಗಿ ನಾವು ನಮಸ್ಕಾರ ಹಾಕ್ಬೇಕು. ಇದು ನಿಲ್ಬೇಕು, ಈ ಪ್ರವೃತ್ತಿ ನಿಲ್ಬೇಕು. ಒಂದು ಸತಿ ಬಾಯಲ್ಲಿ ಹೇಳಿ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಅದು ವಚನಬದ್ಧರಾಗಿರ್ಬೇಕು, ಆ ವಚನ ಭ್ರಷ್ಟರಾಗಬಾರ್ದು. ಈ ಒಂದು ಹಿನ್ನೆಲೆಯಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ಇವತ್ತು ಯಾವ ಸಂಘಟನೆಗಳಿದೆ ಆ ಸಂಘಟನೆಗಳೆಲ್ಲ ಸಮಾನ ವೇತನ ಇದೆ, ಆ ಸಮಾನ ವೇತನ ಜಾರಿಗಾಗಿ ಎಲ್ಲರೂ ಒಟ್ಟಿಗೆ ಸೇರೋಣ, ತಾವೆಲ್ಲರೂ ಬರ್ತೀರಾ ಅಂತ ಒಂದು ಅಭಿಪ್ರಾಯ ಇಟ್ಕೊಂಡು ಈ ಒಂದು ಇಡೀ ಸಾರಿಗೆ ಸಂಸ್ಥೆ ಕಾರ್ಮಿಕರು ಅಪೇಕ್ಷೆ ಪಡ್ತಾ ಇದ್ದಾರೆ ನಮ್ಮಿಂದ. ತುಂಬ ದೊಡ್ಡ ಅಪೇಕ್ಷೆ ಅಂದರೆ ಎಲ್ಲರೂ ಸೇರಿ ಅವರಿಗೆ ಉತ್ತಮವಾದಂಥ ಒಂದು ಸಮಾನ ವೇತನ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ಅದಕ್ಕೆಲ್ಲ ನಾವು ನೀವು ಸ್ಪಂದಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.